ಅನ್ನದಾನೀಶ್ವರ ಮಹಾಸ್ವಾಮೀಜಿ ಜಾತ್ರೆಯ ನೆಪದಲ್ಲಿ ಸಮಾಜೋದ್ಧಾರಕ ಕಾರ್ಯಗಳನ್ನು ಹಮ್ಮಿಕೊಳ್ಳುವುದೇ ಜಾತ್ರೆಯ ಸದುದ್ದೇಶವಾಗಿದೆ ಎಂದು ಮುಂಡರಗಿ ಸಂಸ್ಥಾನಮಠದ ಶ್ರೀ ಜ. ನಾಡೋಜ ಅನ್ನದಾನೀಶ್ವರ ಮಹಾಶಿವಯೋಗಿಗಳು ಹೇಳಿದರು. 2025ರ ಫೆಬ್ರುವರಿ 3 ರಿಂದ ಆರಂಭವಾಗುವ ಗದಗ ಜಿಲ್ಲೆ ಮುಂಡರಗಿ ಶ್ರೀ ಜ. ಅನ್ನದಾನೀಶ್ವರ ಸಂಸ್ಥಾನಮಠದ ಜಾತ್ರಾ ಮಹೋತ್ಸವದ ನಿಮಿತ್ಯ ಏರ್ಪಡಿಸಿದ್ದ ಪತ್ರಿಕಾಗೋಷ್ಠಿಯ ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ಪೂಜ್ಯರು ಆಶೀರ್ವಚನ ನೀಡಿದರು. ಈ ವರ್ಷದ ಜಾತ್ರೆಯಲ್ಲಿ ಪ್ರತಿ ದಿನವೂ ಒಂದೊಂದು ವಿಶೇಷ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದ್ದು, 155ನೇ ಜಾತ್ರೆಯ ಹಿನ್ನೆಲೆ ಪರಿಸರ ಸಂರಕ್ಷಣೆಗಾಗಿ 1500 ಸಸಿಗಳನ್ನು ನೆಡುವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಮುಖ್ಯವಾಗಿ ರೈತರಿಗೆ ಉಪಯುಕ್ತವಾಗುವಂತಹ ಕೃಷಿ ಮೇಳ ಹಾಗೂ ಆರೋಗ್ಯ ಶಿಬಿರ, ರಕ್ತದಾನ ಹಾಗೂ ಬಡಜನರಿಗೆ ಅನುಕೂಲವಾಗುವ ದೃಷ್ಟಿಯಿಂದ ಸರಳ ಸಾಮೂಹಿಕ ವಿವಾಹಗಳನ್ನು ಪ್ರತಿವರ್ಷ ಜಾತ್ರಾ ಸಮಯದಲ್ಲಿ ಆಯೋಜಿಸುತ್ತಾ ಬಂದಿದ್ದೇವೆ. ಹೀಗಾಗಿ ಭಕ್ತರು ತಮ್ಮ ಶ್ರೀಮಠದ ಜಾತ್ರೆಯನ್ನ ಭಕ್ತಿ ಭಾವದೊಂದಿಗೆ ಆಚರಿಸಿ ಗುರುವಿನ ಕೃಪೆಗೆ ಪಾತ್ರರಾಗಬೇಕೆಂದು ಪೂಜ್ಯರು ತಿಳಿಸಿದರು. ಜಾತ್ರಾ ಕಮಿಟಿಯ ಅಧ್ಯಕ್ಷರಾದ ವಿ. ಜಿ. ಹಿರೇಮಠ ಅವರು ಮಾತನಾಡಿ, ಮುಂಡರಗಿ ಶ್ರೀಮಠದ ಜಾತ್ರೆ ಅಂದರೆ ಕೇವಲ ಬೆಂಡು ಬೆತ್ತಾಸದ ಜಾತ್ರೆಯಲ್ಲ. ಅಲ್ಲಿ ಧಾರ್ಮಿಕ, ಶೈಕ್ಷಣಿಕ, ಸಾಂಸ್ಕೃತಿಕ ನೆಲೆಗಟ್ಟಿನ ಮೇಲೆ ಸಮಾರಂಭಗಳು ನಡೆಯುತ್ತವೆ. ನಾಡಿನ ಹಲವಾರು ಸ್ಥಳಗಳಿಂದ ಶ್ರೀಮಠದ ಸರ್ವಧರ್ಮ ಭಕ್ತರು ಜಾತ್ರೆಗೆ ಆಗಮಿಸಿ ಕೃತಾರ್ಥರಾಗುತ್ತಾರೆ. ಹೀಗಾಗಿ ಪಟ್ಟಣದ ಜನತೆ ನಮ್ಮ ಶ್ರೀಮಠದ ಜಾತ್ರೆಯನ್ನ ತಮ್ಮ ಕುಟುಂಬದ ಸಂಭ್ರಮವಂತೆ ಪರಿಗಣಿಸಿ, ಬೇರೆಡೆಯಿಂದ ಬಂದ ಭಕ್ತಾದಿಗಳಿಗೆ ಮಠದ ಜಾತ್ರೆ ಅಂದರೆ ಹರ್ಷವಾಗುವ ರೀತಿಯಲ್ಲಿ ಮುಂಡರಗಿ ಜನತೆ ಎಲ್ಲರೂ ಕೂಡಿಕೊಂಡು ಜಾತ್ರೆ ಆಚರಿಸೋಣ ಎಂದು ಹೇಳಿದರು.
ಪ್ರತಿ ವರ್ಷವೂ ಕೂಡ ಅನೇಕ ಕಾರ್ಯಕ್ರಮ ಈಗಾಗಲೇ ಅವರು ಹೇಳಿದರು. ಸಾವಯವ ಕೃಷಿ ಆಗಿರ್ಬೋದು ಮತ್ತು ಇವತ್ತು ಯೋಗ ತರಬೇತಿ, ಆರೋಗ್ಯ ಶಿಬಿರ ಮತ್ತು ಪರಿಸರ, ಅರಣ್ಯ ಪರಿಸರದ ಜಾಗೃತಿ ಹಾಗೂ ಆ ರೀತಿಯಲ್ಲಿ ಪ್ರವಚನ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮತ್ತು ಆರೋಗ್ಯ ಮತ್ತು ಜೀವನ ಶೈಲಿಗಳನ್ನು ಕುರಿತು ವೈದ್ಯರಾಗಿರ್ತಕ್ಕಂಥ, ನಿಸರ್ಗ ಚಿಕಿತ್ಸಾ ವೈದ್ಯರಾಗಿರ್ತಕ್ಕಂಥ ಹೂಗಾರವರ ಕಾರ್ಯಕ್ರಮ ಮತ್ತು ಅನೇಕ ಕೆಲಸವನ್ನು ಎಲ್ಲರೂ ಕೂಡ ಮಾಡಬೇಕು. ಪ್ರಚಾರ ತಾವು ಪತ್ರಿಕೆಯಲ್ಲಿಯೂ ಕೂಡ ವಿಶೇಷವಾಗಿ ಅದ್ರ ಬಗ್ಗೆ ಒತ್ತು ಕೊಟ್ಟರೆ ಭಾಳ ಒಳ್ಳೆಯದು ಅಂತಕ್ಕಂಥದ್ದು. ಹಾಗೆ ಗ್ರಂಥ ಬಿಡುಗಡೆಗಳು ಕೂಡ ಆಗ್ತವೆ, 3-4 ಗ್ರಂಥಗಳು ಬಿಡುಗಡೆ ಆಗ್ತವೆ. ಹಾಗೆ ಅದರ ಜೊತೆಗೆ ನಮ್ಮಲ್ಲಿ ವಿಶೇಷ ಅಂದರೆ ಭಾಳ ಕಡೆ ಈಗ ಈ ಜಂಗಮೋತ್ಸವ ಅಂದರೆ ಜೀವಂತ ಜ್ಞಾನದ ಒಂದು ಉತ್ಸವ. ಅದನ್ನು ಇವತ್ತು ಭಾಳ ಜನ ಅರ್ಥ ಮಾಡ್ಕೊಳ್ತಾ ಇಲ್ಲ. ಮೂರ್ತಿಗಳನ್ನು ಇಟ್ಟು ಮಾಡೋದು ಅದು ಜೀವಾದ ಚೈತನ್ಯದ ಉತ್ಸವ ಅಲ್ಲ, ಚೈತನ್ಯದ ಉತ್ಸವ ಇದು ನಡೀತಾ ಇರೋದ್ರಿಂದ ಜಂಗಮೋತ್ಸವಕ್ಕೆ ಜೀವಂತ ಯಾವಾಗಲೂ ಕೂಡ. ಮತ್ತು ಶ್ರೀಮಠದ ಸ್ವಾಮಿಗಳು ಉತ್ಸವಕ್ಕೆ ಅವರ ಮೂರ್ತಿ ಮಾಡಬೇಕನ್ನುವಂಥದ್ದು ಯಾವಾಗಲೂ ಇಲ್ಲ. ಹೊರಗಿನಿಂದ ಬಂದಂಥ ಸ್ವಾಮಿಗಳನ್ನು ಆ ಜಂಗಮ ತತ್ವವನ್ನು ನಾವು ಮೆರೆಸುವಂಥ ಕೆಲಸ ಶ್ರೀಮಠದಲ್ಲಿ ನಡೀತದೆ ಅಂತ.
ಅಂತದ್ದು ಬಹಳ ಮುಖ್ಯ. ಅದಕ್ಕೋಸ್ಕರ ಅಂಥ ಒಂದು ಕಾರ್ಯಕ್ರಮಗಳು ಕೂಡ ನಡೀತವೆ. ಹಾಗೆ ಮಹಿಳಾ ಗೋಷ್ಠಿನೂ ಕೂಡ ನಡೀತದೆ ಅಂತಕ್ಕಂಥದ್ದು ಹೇಳಿದ್ದಾರೆ. ಹಾಗೆ ಆ ರೀತಿಯಲ್ಲಿ ಮತ್ತು ಈ ಕಾರ್ಯಕ್ರಮದಲ್ಲಿ ಕರ್ನಾಟಕ ವೀರಶೈವ ಸಾಹಿತ್ಯದ ಕುರಿತು ಡಾಕ್ಟರ್ ಎಸ್.ಎಂ. ಹಿರೇಮಠರು ಒಂದು ಎರಡು ಭಾಗಗಳನ್ನು ಈಗಾಗಲೇ ಪ್ರಕಟ ಮಾಡಿದ್ದು ಶ್ರೀಮಠದಿಂದ ಹಾಗೂ ಮಲ್ಲಿಕಾರ್ಜುನ ಸ್ವಾಮಿಗಳು ಒಂದು ಭಾಗಗಳನ್ನು, ಹೀಗೆ ಲಕ್ಷಾಂತರ ರೂಪಾಯಿಗಳನ್ನು ಅವರಿಗೆ ಕೊಟ್ಟು ಆ ಪುಸ್ತಕದ ಬಿಡುಗಡೆಯೂ ಕೂಡ ಆಗ್ತದೆ. ಇದರ ಜೊತೆಗೆ ಈಗಾಗಲೇ ಹೇಳಿದರು, ಹಿರಿಯವರಾಗಿರ್ತಕ್ಕಂಥ ಮತ್ತು ಪತ್ರಿಕೆಯ ಸುದ್ದಿ ಮಾಧ್ಯಮದಲ್ಲಿ ವಿಜಯವಾಣನ್ನು ಅವರು ಮಾತೃ ಹೃದಯ ಅಂತಕ್ಕಂಥ ಪುಸ್ತಕವನ್ನು ಶಿವಾಜಿ ಬಿಸೆ ನಮ್ಮ ಊರವರೇ ಆಗಿರ್ತಕ್ಕಂಥವರು, ಅವರು ಮೈಸೂರಿನ ಸಂಸದರು ಮತ್ತು ಪತ್ರಿಕಾ ಮಾಧ್ಯಮದ ವಿಶೇಷ ಸ್ಥಾನವನ್ನು ಪಡೆದಂಥ ದಶಾಬ್ದಿ ಪುರುಷರಾಗಿರ್ತಾರೆ ಅಂತಕ್ಕಂಥದ್ದು ಬಹಳ ಮುಖ್ಯ. ಅನೇಕ ಗಣ್ಯರಿಗೂ ಕೂಡ ಗೌರವ ಸನ್ಮಾನ ಮತ್ತು ಈ ಸೇವೆ ಮಾಡಿದಂಥ ಎಲ್ಲರಿಗೂ ಕೂಡ ಆಶೀರ್ವಾದ ನಡೀತದೆ ಅಂತಕ್ಕಂಥದ್ದು ಕೂಡ ಬಹಳ ಮುಖ್ಯ. ಈ ರೀತಿಯಲ್ಲಿ ಯಾತ್ರಾ ಮಹೋತ್ಸವ ವಿಜೃಂಭಣೆಯಿಂದ ಆಗ್ತದೆ. ಯಾತ್ರಾ ಮಹೋತ್ಸವದ ಪದಾಧಿಕಾರಿಗಳೇ, ಸುದ್ದಿ ಮಾಧ್ಯಮದವರು, ಸಮಾಜದ ಎಲ್ಲರಿಗೂ ಕೂಡ ಶುಭವನ್ನು ಕೋರುತ್ತಾ ಯಾತ್ರಾ ಮಹೋತ್ಸವದ ವಿಶೇಷತೆಯನ್ನು ಈಗಾಗಲೇ ಹಿರೇಮಠರು ಜವಳಿಯವರು ಕೂಡ ತಿಳಿಸಿದ್ದಾರೆ. ಹಾಗೆ ಕಾರ್ಯಕ್ರಮಗಳು ವಿಧಾಯಕವಾಗಿ ಶ್ರೀಮಠದಲ್ಲಿ ನಡೀತದೆ ಅಂತಕ್ಕಂಥ ಉದ್ದೇಶದಿಂದ ಎಲ್ಲ ಕಾರ್ಯಕ್ರಮಗಳು ಕೂಡ 3ನೇ ತಾರೀಕಿನಿಂದ ವಿಶೇಷವಾಗಿ ಪ್ರಾರಂಭವಾಗ್ತದೆ. ಆ ದೃಷ್ಟಿಯಿಂದ ಹೀಗೆ ನೆರವೇರ್ತಾ ಇದ್ದಾವೆ ಅಂತಕ್ಕಂಥದ್ದು ಬಹಳ ಮುಖ್ಯ.
ಹೋಗ್ತಾರೆ. ಅದು ಹಂಗೆ ಆಗೋದ್ರ ಬದಲಿ ಎಲ್ಲ ರೈತರಿಗೆ ಅನುಕೂಲ ಆಗ್ಬೇಕಂದ್ರೆ ತಾವು ಅವತ್ತು ಎಲ್ಲ ರೈತರ ಸಮ್ಮೇಳನ ಆಗಂಗೆ ತಮ್ಮ ಪತ್ರಿಕೆಯಲ್ಲಿ ಪ್ರಕಟಿಸಬೇಕು. ಎಲ್ಲ ರೈತರು ಆ ಸಾವಯವ ಕೃಷಿ ಬಗ್ಗೆ, ಯಾಕಂದ್ರೆ ಇತ್ತೀಚೆಗೆ ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರಗಳು ಸಾವಯವ ಒಕ್ಕಲುತನಕ್ಕೆ ಬಹಳಷ್ಟು ಮಹತ್ವ ಕೊಡ್ತಾ ಇರೋದ್ರಿಂದ ಅದರಿಂದ ರೈತರ ವರಮಾನವೂ ಹೆಚ್ಚಾಗುತ್ತಾ, ಆರೋಗ್ಯ ದೃಷ್ಟಿಯಿಂದ ಒಳ್ಳೆಯದು ಅನ್ನುವಂಥ ಕಾರಣಕ್ಕೆ ವಿಶ್ವಸಂಸ್ಥೆಯಲ್ಲಿಯೂ ಸಹ ಅದಕ್ಕೆ ಹೆಚ್ಚು ಒತ್ತು ಕೊಡ್ತಿರೋದ್ರಿಂದ ತಾವು ಅದು ಪ್ರಚಾರ ಮಾಡಬೇಕು ಅಂತ ಒಂದು ಮನವಿ. ಅದ್ರ ಜೊತೆಗೆ ನಾವು ಮಹಿಳಾ ಗೋಷ್ಠಿ ಇಟ್ಟಿದ್ವಿ. ಆ ಮಹಿಳಾ ಗೋಷ್ಠಿಯಲ್ಲಿ ಮಹಿಳೆಯರೇ ಸಂಪೂರ್ಣವಾಗಿ ಪಾಲ್ಗೊಳ್ತಾರೆ. ಅದನ್ನೂ ಸಹ ಅಕ್ಕನ ಬಳಗದವರು ಇಡೀ ನಮ್ಮ ಮುಂಡರಗಿ ಭಾಗದ ಎಲ್ಲ ಅನೇಕ ಅಂಗಸಂಸ್ಥೆಗಳಿವೆ, ಅವರಿಗೆಲ್ಲ ಹೇಳಿ ಬಹಳಷ್ಟು ಮಹಿಳೆಯರನ್ನು ಕೂಡಿಸುವಂಥ ಕೆಲಸ ಮಾಡಬೇಕು. ಅದೊಂದು ವಿಶೇಷವಾದಂಥ ಕಾರ್ಯಕ್ರಮ ಆಗಬೇಕು. ಆ ನಿಟ್ಟಿನಲ್ಲಿ ತಾವೆಲ್ಲ ಶ್ರಮ ವಹಿಸಬೇಕು ಅಂತ ಹೇಳಿ, ಅದ್ರ ಜೊತೆಗೆ ನಾವು ಈಗಾಗಲೇ ನಮ್ಮ ಎಲ್ಲ ಪ್ರಾಚಾರ್ಯರ ಹಾಗೂ ಅಂಗಸಂಸ್ಥೆಗಳ ಮುಖ್ಯಸ್ಥರ ಒಂದು ಸಭೆ ಮಾಡಿ ಜಾತ್ರೆ ಬಹಳ ಶಿಸ್ತಿನಿಂದ ಆಗಬೇಕು. ಸ್ವಚ್ಛತೆ, ಶಿಸ್ತು ಇದು ಬಹಳ ಮಹತ್ವದ್ದು. ಅದಕ್ಕೆ ನಾವು ಹೆಚ್ಚು ಮಹತ್ವ ಕೊಡಬೇಕು. ಅದ್ರ ಜೊತೆಗೆ ಈಗಾಗಲೇ ಅನೇಕ ಇಲಾಖೆಗಳ ಜೊತೆ ನಾವು ಚರ್ಚೆ ಮಾಡಿವಿ. ಇಲ್ಲಿ ಯಾವುದೇ ಆವರಣದಲ್ಲಿ, ಮಠದ ಆವರಣದಲ್ಲಿ ವೆಹಿಕಲ್ ಟೂ ವೀಲರ್ ಆಗಲಿ ಫೋರ್ ವೀಲರ್ ಬರಲಾರದಂಗೆ ಬೇರೆ ಬೇರೆ ಪಾರ್ಕಿಂಗ್ ವ್ಯವಸ್ಥೆ ಮಾಡಿ ಅಲ್ಲೇ ಅದನ್ನು ವ್ಯವಸ್ಥೆ ಮಾಡಬೇಕು ಅಂತ ಈಗಾಗಲೇ ಪೂರ್ವಭಾವಿಯಲ್ಲಿ ಚರ್ಚೆ ಮಾಡಿವಿ. ಒಟ್ಟಿನಲ್ಲಿ ಏನಾಗಬೇಕಂದ್ರೆ ಜಾತ್ರೆ ಶಿಸ್ತಿನಿಂದ ಬಹಳಷ್ಟು ಒಂದು ಸಂದೇಶ ಹೋಗಬೇಕು ಜನರಿಗೆ, ಒಂದು ವಿಶೇಷವಾದಂಥ ಸಂದೇಶ. ಆ ನಿಟ್ಟಿನಲ್ಲಿ ಈ ಒಂದು ಜಾತ್ರೆಯ ಬಗ್ಗೆ ತಾವೆಲ್ಲ ಪ್ರಚಾರ ಮಾಡಿ ಇದನ್ನು ಯಶಸ್ವಿಗೊಳಿಸಬೇಕು ಅಂತೇಳಿ ತಮ್ಮಲ್ಲಿ ವಿನಂತಿ ಮಾಡಿಕೊಂಡು ನಾನು ಎರಡು.
ಶ್ರೀ ಜಗದ್ಗುರು ಅನ್ನದಾನೀಶ್ವರ ಮಹಾಶಿವಯೋಗಿಗಳವರ 155ನೇ ಯಾತ್ರಾ ಮಹೋತ್ಸವ ದಿನಾಂಕ 10/2/2025ರಂದು ನೆರವೇರಲಿದೆ. ಆ ಒಂದು ಪ್ರಯುಕ್ತವಾಗಿ 3 ಹಾಗೂ 2/25ರಿಂದ 12 ಹಾಗೂ 2/2025ರವರೆಗೆ ವಿಶೇಷ ಕಾರ್ಯಕ್ರಮಗಳು ಶ್ರೀಮಠದಲ್ಲಿ ಜರುಗ್ತಾ ಇದ್ದು, 3ನೇ ತಾರೀಕಿಗೆ ಪ್ರವಚನ ಪ್ರಾರಂಭವಾಗ್ತಾ ಇದ್ದು, ತದನಂತರ 5ನೇ ತಾರೀಕಿನಿಂದ 9ನೇ ತಾರೀಕಿನವರೆಗೆ ಅನೇಕ ವಿಶೇಷ ಕಾರ್ಯಕ್ರಮಗಳನ್ನು ಈ ಜಾತ್ರಾ ಮಹೋತ್ಸವದಲ್ಲಿ ನಾವು ಅದನ್ನು ಹಮ್ಮಿಕೊಂಡಿದ್ದು, ಸಾವಯವ ಕೃಷಿಗೋಷ್ಠಿ, ಅರಣ್ಯ ಹಾಗೂ ಪರಿಸರ ಜಾಗೃತಿ ಗೋಷ್ಠಿ, ಸಾಂಸ್ಕೃತಿಕ ಕಾರ್ಯಕ್ರಮ, ಆರೋಗ್ಯ ಹಾಗೂ ಜೀವನ ಶೈಲಿ ಹಾಗೂ ಪ್ರಸ್ತುತ ಮಹಿಳಾ ಸವಾಲುಗಳು ಅನ್ನುವಂಥ ಒಂದು ಮಹಿಳೆಯರಿಗಾಗಿಯೇ ವಿಶೇಷ ಒಂದು ಕಾರ್ಯಕ್ರಮವನ್ನು ನಾವು 5 ದಿನಗಳವರೆಗೆ ವಿಶೇಷ ಕಾರ್ಯಕ್ರಮಗಳನ್ನು ನಾವು ಈ ಜಾತ್ರಾ ಮಹೋತ್ಸವದ ಪ್ರಯುಕ್ತವಾಗಿ ನಾವು ಹಮ್ಮಿಕೊಂಡಿದ್ದು, ದಿನಾಂಕ 10/2/2021ರಂದು ಪ್ರಾತಃ ಕಾಲ ಶ್ರೀಮಠದ ಕರ್ತೃಗದ್ದಿಗೆಗೆ ರುದ್ರಾಭಿಷೇಕ, ಬಿಲ್ವಾರ್ಚನೆ ಕಾರ್ಯಕ್ರಮಗಳು ನೆರವೇರ್ತಾ ಇದ್ದು, ಮುಂಜಾನೆ 11 ಗಂಟೆಗೆ ಸಾಮೂಹಿಕ ವಿವಾಹಗಳು ನೆರವೇರ್ತಾ ಇವೆ. ತದನಂತರ ಮಹಾ ದಾಸೋಹ, 5:30ಕ್ಕೆ ಮಹಾರಥೋತ್ಸವದಲ್ಲಿ ಅನೇಕ ಪೂಜ್ಯರು ಶ್ರೀಮಠದಿಂದ ಅನೇಕ ಶ್ರೀಮಠದ ಪೂಜ್ಯರುಗಳು ಈ ಒಂದು ರಥೋತ್ಸವದಲ್ಲಿ ಪಾಲ್ಗೊಳ್ತಾ ಇದ್ದು, ಅನೇಕ ಗಣ್ಯಾತಿ ಮಹಾ ಗಣ್ಯರು ಈ ಒಂದು ರಥೋತ್ಸವದಲ್ಲಿ ಕೂಡ ಪಾಲ್ಗೊಳ್ತಾ ಇದ್ದಾರೆ. ತದನಂತರ ಸನ್ನಿಧಿಯವರಿಂದ ಗುರುಬೋಧೆ ಅನ್ನುವಂಥ ಒಂದು ಪುಸ್ತಕ ಕೂಡ ಅವತ್ತು ಬಿಡುಗಡೆ ಆಗ್ತಾ ಇದೆ. ತದನಂತರ 11ನೇ ತಾರೀಕಿಗೆ ಶ್ರೀಮಠದಿಂದ ಕೊಡಲ್ಪಡುವಂಥ ವಿಶೇಷ ಪ್ರತಿಷ್ಠಾನ ಪುರಸ್ಕಾರ, ಶ್ರೀ ಜಗದ್ಗುರು ಅನ್ನದಾನೀಶ್ವರ ಪ್ರತಿಷ್ಠಾನ ಪುರಸ್ಕಾರವನ್ನು ಈ ಸಲ ಈ ಪ್ರಶಸ್ತಿಗೆ ಭಾಜನರಾದಂಥವರು ಶ್ರೀ ಶ್ರೀಕಂಠ ಚೌಕಿ ಮಠರವರು, ಅವರಿಗೆ ಶ್ರೀಮಠದಿಂದ ಕೊಡಲ್ಪಡುವಂಥ ವಿಶೇಷ ಪ್ರಶಸ್ತಿಯನ್ನು ನಾವು ಇವತ್ತು ಅವರಿಗೆ ಶ್ರೀಮಠದಿಂದ ಅವರಿಗೆ ಪ್ರಶಸ್ತಿಯನ್ನು ಕೊಡಲಾಗ್ತತಿ. ಅಧ್ಯಕ್ಷತೆಯನ್ನು ಶ್ರೀಮಾನಿಪ್ರ ಡಾಕ್ಟರ್ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳು, ನಮ್ಮ ಶ್ರೀಮಠದ ಉತ್ತರಾಧಿಕಾರಿಗಳು ಆ ಒಂದು ಅಧ್ಯಕ್ಷತೆಯನ್ನು ವಹಿಸಿಕೊಳ್ಳಲಿದ್ದಾರೆ.
ಮುಖ್ಯ ಅತಿಥಿಗಳಾಗಿ ಕೂಡ ಅವತ್ತು ಅನೇಕ ಗಣ್ಯಾತಿ ಗಣ್ಯರು ಅವತ್ತು ಆಗಮಿಸ್ತಾ ಇದ್ದು, ಸಾಯಂಕಾಲ ಭಕ್ತ ಹಿತಚಿಂತನಾಗೋಷ್ಠಿ ಕೂಡ ಅವತ್ತು ಸಾಯಂಕಾಲ ನೆರವೇರ್ತಾ ಇದೆ. ಆ ಒಂದು ಸಂದರ್ಭದಲ್ಲಿ ಒಂದು ಗ್ರಂಥ ಬಿಡುಗಡೆ ಕೂಡ ವಿಶೇಷವಾಗಿ ಅವತ್ತು ನೆರವೇರ್ತಾ ಇದ್ದು, ಮಾತೃ ಹೃದಯಿ ಶಿವಾಜಿ ದಿಸೆ ಅನ್ನುವಂಥ ಅವರೇ ಸ್ವತಃ ರಚಿಸಿದಂಥ ಒಂದು ಪುಸ್ತಕ ಕೂಡ ಆ ಒಂದು ಬಿಡುಗಡೆ ಆಗ್ತಿದ್ದು, ಅದಕ್ಕೆ ವಿಶೇಷವಾಗಿ ಉಪನ್ಯಾಸ ನೀಡಲು ಶ್ರೀ ಪ್ರತಾಪ್ ಸಿಂಹರು, ಮಾಜಿ ಸಂಸದರು ಮೈಸೂರು, ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಹಿಂಗ ಅನೇಕ ಕಾರ್ಯಕ್ರಮಗಳು ಕೂಡ ಈ ಒಂದು ಶ್ರೀಮಠದಿಂದ ನೆರವೇರ್ತಾ ಇದ್ದು, ಮತ್ತು ಇನ್ನೊಂದು ವಿಶೇಷವಾಗಿ ನಾವು ಈ ಸಲ ಒಂದು ಮ್ಯಾರಥಾನ್, ದೀರ್ಘ ನಡಿಗೆ ಆರೋಗ್ಯದ ಕಡೆಗೆ ಅನ್ನುವಂಥ ಒಂದು ವಿಶೇಷ ಕಾರ್ಯಕ್ರಮವನ್ನು 7ನೇ ತಾರೀಕಿಗೆ ನಾವು ಹಮ್ಮಿಕೊಂಡಿದ್ವಿ. ಯಾಕಂದ್ರೆ ಆರೋಗ್ಯನೂ ಕೂಡ ಮನುಷ್ಯನಿಗೆ ಅಷ್ಟೇ ಮುಖ್ಯ. ಹಾಗಾಗಿ 8 ಗಂಟೆಗೆ ನಾವು ದೀರ್ಘ ನಡಿಗೆ ಆರೋಗ್ಯದ ಕಡೆಗೆ ಅನ್ನುವಂಥ ಒಂದು ಕಾರ್ಯಕ್ರಮವನ್ನು ಕೂಡ ನಾವು ಜಾತ್ರಾ ಕಮಿಟಿ ವತಿಯಿಂದ ನಾವೆಲ್ಲ ಈ ಒಂದು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿವಿ. ಸಾಕು ಸರ್. ನಡೆಯುವಂಥ ವಿಶೇಷ ಕಾರ್ಯಕ್ರಮಗಳಿಗೆ ಎಲ್ಲ ಭಕ್ತಾದಿಗಳು ಆಗಮಿಸಿ ತಾವೆಲ್ಲ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಶ್ರೀ ಅನ್ನದಾನೀಶ್ವರರ ಕೃಪೆಗೆ ಪಾತ್ರ ಆಗಬೇಕು ಅಂತ ಹೇಳಿ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ.
ಸರಿ, ಒಟ್ಟು ಟೋಟಲ್ ಮದುವೆ ಎಷ್ಟು, ಸಾಮೂಹಿಕ ಎಷ್ಟು?
ಈ ಸತಿ ನಮಗೆ ದಾಖಲಾದಂಥ ಪ್ರಕಾರ 26 ಸಾಮೂಹಿಕ ವಿವಾಹಗಳು ಇಲ್ಲಿ ನಡೀತಾ ಇದ್ದಾವೆ. ನಾವು ಏನು ಒಂದು ಕಾರ್ಯಕ್ರಮಗಳನ್ನು ಮಾಡ್ತೀವೋ ಅದಕ್ಕೆ ನಮಗೆಲ್ಲ ಸಹಾಯಕರಾಗಿ ನಮ್ಮ ಶ್ರೀಮಠದಲ್ಲಿರುವಂಥ ಅಕ್ಕನ ಬಳಗ ಕೂಡ ನಮಗೆ ಅಷ್ಟೇ ನಮ್ಗೆ ಸಹಾಯವನ್ನು ನೀಡ್ತಾ ಇದೆ. ಅವರಿಗೂ ಕೂಡ ನಾವು ಈ ಒಂದು ಸಂದರ್ಭದಲ್ಲಿ ಸ್ಮರಿಸಲೇಬೇಕು.
ಈಗ ಈ ಸಾಮೂಹಿಕ ವಿವಾಹದ ಡೇಟ್ ಐತೆ, ಮುಗ್ದೈತೆ ಸರ್ ಈಗ?
ಇನ್ನೂ ಒಂದು 2 ದಿವಸ ಅವಕಾಶ ಇದೆ ಸರ್. ಯಾರಾದ್ರೂ ಬಂದ್ರೆ ತಗೋತೀವಿ.
ಒಟ್ಟು ಇನ್ನೂ 2 ದಿನದೊಳಗೆ ಯಾರಾದರೂ ನೋಂದಣಿ ಮಾಡಿಸ್ಬೋದು ಸರ್.
ಯಾರು ಎಷ್ಟೇ ಬರಲಿ